ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರಗಿ ಜಲಾಶಯದಿಂದ ಜನ ಜಾನುವಾರುಗಳಿಗೆ ಕುಡಿಯುವ ನೀರಿಗಾಗಿ 2 ಟಿಎಂಸಿ ನೀರನ್ನು ಬಿಡುಗಡೆ ಮಾಡಿರುವ ಕರ್ನಾಟಕ ಸರ್ಕಾರ ರೈತರ ಹೋರಾಟಕ್ಕೆ ಸಕಾರಾತ್ಮಕವಾಗಿ ಸ್ಪಂದಿಸಿದೆ. ಜಮಖಂಡಿ ತಾಲೂಕಿನ ರೈತರು 15ರಿಂದ 20 ದಿನಗಳ ಕಾಲ ನಡೆಸಿದ ತೀವ್ರ ಹೋರಾಟದ ಫಲವಾಗಿ ಹಿಪ್ಪರಗಿ ಜಲಾಶಯದಿಂದ ಚಿಕ್ಕಪಡಸಲಗಿ ಜಲಾಶಯದವರೆಗೆ ನೀರನ್ನು ಬಿಡುಗಡೆ ಮಾಡಲಾಗಿದೆ. ಈ ಕಾರ್ಯಕ್ಕೆ ಜಮಖಂಡಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಹಾಗೂ ಅಥಣಿಯ ಶಾಸಕ ಲಕ್ಷ್ಮಣ ಸವದಿ ಅವರ ನೇತೃತ್ವದಲ್ಲಿ ಎಡದಂಡೆ ಮತ್ತು ಬಲದಂಡೆಯ ರೈತರಿಗೆ ಅನುಕೂಲವಾಗುವಂತೆ ಕ್ರಮ ಕೈಗೊಳ್ಳಲಾಗಿದೆ. ಬೆಳಗಾವಿಯ ಪ್ರಾದೇಶಿಕ ಆಯುಕ್ತರ ಮಾರ್ಗದರ್ಶನದಲ್ಲಿ ಸರ್ಕಾರದ ಆದೇಶದಂತೆ 2 ಟಿಎಂಸಿ ನೀರನ್ನು ಬಿಡುಗಡೆ ಮಾಡಲಾಗಿದ್ದು, ಇದು ರೈತರ ಮನದಲ್ಲಿ ಸಂತಸದ ಭಾವನೆಯನ್ನು ತಂದಿದೆ.
ಜಮಖಂಡಿ ತಾಲೂಕಿನ ಹಿಪ್ಪರಗಿ ಬ್ಯಾರೇಜಿನಿಂದ ಪಡಸಲಗಿ ಬ್ಯಾರೇಜಿನವರೆಗೆ ಜನ ಜಾನುವಾರುಗಳಿಗೆ ಕುಡಿಲಿಕ್ಕೆ ನೀರಿನ ಹೋರಾಟದ ಪ್ರತಿಫಲವಾಗಿ ಯಾವ ನಮ್ಮ ಘನ ಸರ್ಕಾರ ಹಾಗೂ ಜಮಖಂಡಿಯ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ್ ನ್ಯಾಮಗೌಡರು, ಅಥಣಿ ತಾಲೂಕಿನ ಹಾಲಿ ಶಾಸಕರಾಗಿರ್ತಕ್ಕಂಥ ಶ್ರೀ ಲಕ್ಷ್ಮಣ್ ಸವದಿ ಅವರ ನೇತೃತ್ವದಲ್ಲಿ ಈ ಒಂದು ಎಡದಂಡೆ ಮತ್ತು ಬಲದಂಡೆ ಇರ್ತಕ್ಕಂಥ ರೈತರಿಗೆ ಅನುಕೂಲ ಆಗುವ ಸಲುವಾಗಿ ಇವತ್ತಿನ ದಿನ ಹಿಪ್ಪರಗಿ ಬ್ರಿಡ್ಜಿನಿಂದ ನೀರನ್ನು ಬಿಡುತ್ತಿರುವುದು ಎಲ್ಲ ರೈತ ಮುಖದಲ್ಲಿ ಸಂತೋಷವನ್ನು ಉಂಟು ಮಾಡಿದೆ ಅನ್ನಂತ ಸಂದೇಶವನ್ನು ತಮ್ಮ ಮುಂದೆ ತಿಳಿಸಲಿಕ್ಕೆ ಬಯಸ್ತೇವೆ. ಈಗಾಗಲೇ ನಾವು ಜಮಖಂಡಿ ತಾಲೂಕಿನ 15-20 ದಿನಗಳ ಹಿಂದೆ ಹೋರಾಟದ ಪ್ರತಿಫಲವಾಗಿ, ರೈತರ ಹೋರಾಟದ ಪ್ರತಿಫಲವಾಗಿ ಇವತ್ತು ಹಿಪ್ಪರಿಗಿಂದ ನೀರನ್ನು ಬಿಡುವುದು ಬೆಳಗಾವಿಯ ಪ್ರಾದೇಶಿಕ ಆಯುಕ್ತರು ಘನ ಸರ್ಕಾರದ ಮನ್ನಣೆಗೆ ಮನವರಿಕೆಯನ್ನು ಕೊಟ್ಟು ಇವತ್ತು ನೀರು ಬಿಡ್ತಕ್ಕಂಥ ನಮಗೆಲ್ಲರಿಗೆ ಸಂತೋಷವನ್ನು ತಂದು ಕೊಟ್ಟಿದೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ಮುಂಜಾನೆಯ ನಮಸ್ಕಾರಗಳು. ನಿನ್ನೆ ಮುಂಜಾನೆ 10 ಗಂಟೆಗೆ ಹಿಪ್ಪರಿಗೆಯಿಂದ ಬಿಟ್ಟಂತ ನೀರ ಈಗ ಮುಂಜಾನೆ 6 ಗಂಟೆಯವರೆಗೆ ಮುತ್ತೂರು ಜಿಂಜಿರ್ವಾಡ್ ಮುಂದಿರ್ತಕ್ಕಂಥ ಬ್ರಿಡ್ಜಿಗೆ ನೀರು ಬಂದು ತಲುಪಿದೆ. ಬ್ರಿಡ್ಜ್ ಮುಂದ್ಗಡೆ ನೀರೆಲ್ಲ ಸ್ಟೋರೇಜ್ ಆದಿದ್ದು ಈಗಾಗಲೇ ಈ ವಿಡಿಯೋದಲ್ಲಿ ಕಾಣ್ತಾ ಇದೆ. ಎಲ್ಲ ಭಾಗದ ರೈತರಿಗೂ ಕೂಡ ಖುಷಿ ಅನ್ನುವಂಥ ಸಂದೇಶ ಕೂಡ ಕಾಣ್ತಾ ಇದೆ. ಇನ್ನೇನು ಒಂದು ತಾಸದೊಳಗಡೆ ಈ ಒಳಗಡ್ಡೆಯ ತುಪ್ಚಿ ಮುಂದ್ಗಡೆ ನೀರು ಹರಿದು ಹೋಗ್ತಾ ಇದೆ. ಈಗಾಗಲೇ ಮುತ್ತೂರಿನ ಮುಂದೆ ಕಾಣ್ತಕ್ಕಂಥ ಈ ಒಂದು ನೀರಿನ ದೃಶ್ಯ ಇಲ್ಲಿ ಬ್ರಿಡ್ಜ್, ಮುತ್ತೂರು ಮುಂದೆ ಇರ್ತಕ್ಕಂಥ ಬ್ರಿಡ್ಜ್ ಈಗಾಗಲೇ ನೀರು ಜಿಗದಿದೆ, ದಾಟಿ ನೀರು ಜಿಗದೈತಿ.
ಈ ಹೋರಾಟದಲ್ಲಿ ಭೀಮು ತಮ್ಮಣ್ಣ ಹಿಪ್ಪರಗಿ, ನಿಂಗಪ್ಪ ಕಡಪಟ್ಟಿ, ಬಿಎಸ್ ಶಿಂದೂರ, ಬಿಟಿ ಹಿಪ್ಪರಗಿ, ಲಿಂಗರಾಜು ಪಾಟೀಲ, ಮಹಾನಿಂಗ ತಳವಾರ, ರಾಮು ಜಕನೂರು ಸೇರಿದಂತೆ ಹಲವು ರೈತ ಮುಖಂಡರು ಭಾಗವಹಿಸಿದ್ದರು.